I felt like ತುಂಬಾ ಒಂಥರ ಅಸಹ್ಯ ಅನ್ಸ್ಬಿಡ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಅಂಡ್ ಅದಾದ್ಮೇಲೆ ಹೆಂಗೆ ಅಂತ ಅಂದ್ರೆ, ಆ ತರ ಮಾಡಿ ಅಗೇನ್ ಹೆಂಗೆ ಇವಾಗ ರೀಲ್ಸ್ ಎಲ್ಲ ಯಾವ ತರ ಶೇರ್ ಮಾಡೋದು ಅಂತ ಅಂದ್ರೆ, ತುಂಬಾ ಒಂಥರ ಫುಲ್ ತುಂಬಾ ವರ್ಸ್ಟ್ ಆಗಿ ಎಲ್ಲ ಆ ತರ ಇರುತ್ತಲ್ಲ ಸೆಕ್ಷುವಲ್.
ಲೈಕ್ ಬಿಕ್ನೀಸ್.
ಆ ತರ ಸೆಕ್ಷುವಲ್ ವಿಡಿಯೋಸು.
ಹ್ಮ್
ಆಮೇಲೆ ನಮ್ಗೆ ಅದು ಗರ್ಲ್ಸ್ ಬಾಯ್ಸ್ ಈ ತರ ಇರೋದು ಪ್ರೈವೇಟ್ ಆಗಿ ಆ ತರದು, ಆ ತರ ಸೆಂಡ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವನು ಸ್ವಲ್ಪ ದಿವ್ಸ ಮುಂಚೆ ನಾನು ಇನ್ಸ್ಟಾಗ್ರಾಮ್ ಫೀಡ್ ಅಲ್ಲಿ ನೋಡಿದ್ದೇನು ಅಂತ ಅಂದ್ರೆ, ಎಲ್ಲ ಈ ತರ ಅರೆಂಬರೆ ಬಟ್ಟೆ ಹಾಕೊಂಡಿರ್ತಾರಲ್ವಾ ಹುಡುಗಿರು, ಆ ತರ ಪೋಸ್ಟ್ಗೆಲ್ಲ ಲೈಕ್ ಮಾಡಿದ್ದ.
ಹ್ಮ್ ಹ್ಮ್
ಅದನ್ನೆಲ್ಲ ಕೇಳಿದಕ್ಕೆ ನಾನೇನ್ ಮಾಡ್ಬಿಟ್ಟಿದೀನಿ ಅಂತದ್ದು, ನೀನ್ ಆ ತರ ಎಲ್ಲ ಆಡೋದಕ್ಕೆ ನಾನೇನೋ ಅವ್ರ ಜೊತೆ ಹೋಗ್ಬಿಟ್ಟು ಏನಾದ್ರು ಮಾಡ್ಕೊಂಡ್ ಬಂದಿದ್ದೀನ, ಕ್ಯಾಶುವಲ್ ಆಗಿ ಲೈಕ್ ಮಾಡಿದ ಅಷ್ಟೇ ಅದು ಅಂತ ಎಲ್ಲ ಹೇಳಿ ನನ್ ತಲೆ ಮೇಲೆ ತಂದ.
ಹ್ಮ್ ಹ್ಮ್
ಮತ್ತೆ ಅದು ನನ್ ತಪ್ಪೆ ಕೇಳಿದಕ್ಕೆ ಆ ತರ ಹಾಕ್ದ.
ಹ್ಮ್
ಆಮೇಲೆ ಲೈಕ್ ಬರ್ತಾ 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 ಹೆಂಗೆ ಅಂತ ಅಂದ್ರೆ, ಸ್ವಲ್ಪ ಲಸ್ಟ್ ಜಾಸ್ತಿ. ಅದು ಗೊತ್ತಿದ್ದು ನನಗ್ ಗೊತ್ತಿರ್ಲಿಲ್ಲ ಫಸ್ಟ್.
ಹ್ಮ್
ಅದಾದ್ಮೇಲೆ ಒಂದೊಂದ್ ಒಂದೊಂದೇ ಗೊತ್ತಾಗಿದ್ದು ಲಸ್ಟೆಡ್ ಫೆಲೋ.
ಹ್ಮ್ ಹ್ಮ್
ಅಂಡ್ ಹೆಂಗೆ ಅಂತ ಅಂದ್ರೆ, ಆಗಾಗ ಲೈಕ್ ಈ ತರ ಏನು ವಿಡಿಯೋ ಕಾಲ್ ಮಾಡು, ಆ ತರ ಇಮೇಜಸ್ ಸೆಂಡ್ ಮಾಡು, ಹಾಗೆ ಹೀಗೆ ಈ ತರ ಎಲ್ಲ ಮಾಡ್ತಿದ್ದ.
ಹ್ಮ್ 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 ಹ್ಮ್
ಅಂಡ್ ಒಂದು ನಂಬಿಕೆ ಇತ್ತು ಫಸ್ಟ್ ಒಂದ್ಸತಿ ಇತ್ತು. ಬಟ್ ಆಮೇಲೆ ಬರ್ತಾ ಬರ್ತಾ ಹೆಂಗಾಯ್ತು ಅಂತ ಅಂದ್ರೆ, ಇವನ್ ಆಕ್ಚುಲಿ ಒಂದು ಸರಿ ಲೈಕ್ ನನ್ ಫ್ರೆಂಡ್ ಅವರು ಗರ್ಲ್ ಫ್ರೆಂಡ್ಗೆ ಒಂದ್ಸತಿ ಟೆಕ್ಸ್ಟ್ ಎಲ್ಲ ಮಾಡಿದ.
ಹ್ಮ್ ಹ್ಮ್
ಅಂದ್ರೆ ನಾರ್ಮಲ್ ಆಗಿ ಇವನು ಈ ಹುಡುಗ ಅಂದ್ರೆ
ಯಾ ನಿಮ್ ಬಾಯ್ ಫ್ರೆಂಡ್?
ನನ್ ಬಾಯ್ ಫ್ರೆಂಡ್.
ಅವ್ರ ಹುಡುಗಿ ಯಾರು?
ಹುಡ್ಗಿ ಬಂದು ಇನ್ನೊಬ್ರು ನನ್ ಸ್ಕೂಲ್ ಮೇಟ್ ಅವ್ರ ಗರ್ಲ್ ಫ್ರೆಂಡ್ ಆ ಹುಡ್ಗಿ.
ಓ, ಓಕೆ ಓಕೆ, ಅಂದರೆ ಆ ಹುಡುಗ ಬಂದ್ಬಿಟ್ಟು ನಿನಗೆ ಫ್ರೆಂಡು?
ಆ ಹುಡ್ಗ ಬಂದು ನನಗ್ ಫ್ರೆಂಡ್ ಅವನು.
ಸರಿ ಸರಿ, ಓಕೆ, ಹಾಂ.
ಇವನ್ ಬಂದು ಹೆಂಗೆ ಅಂದ್ರೆ ನಿಕ್ ನೇಮ್ ಅಲ್ಲೆಲ್ಲಾ ಕರಿಯೋದು ಅವಳನ್ನ, ಹಂಗೆಲ್ಲಾ ಮಾತಾಡಿದ.
ಹ್ಮ್ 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 ಹ್ಮ್
ಕೇಳಿದಕ್ಕೆ ಏನು ಅವಳು ನನ್ ಫ್ರೆಂಡ್ ಅಷ್ಟೇ, ಬೇರೆ ಏನಿಲ್ಲ, ಹಂಗೆ ಹಿಂಗೆ ಅಂತ ಅಲ್ಲೂ ಇದ್ ಮಾಡ್ದ.
ಹ್ಮ್ ಹ್ಮ್ ಹ್ಮ್
ನಾನೇನು ಅವಳನ್ನ ಬೇರೆ ತರ ಅಪ್ರೋಚ್ ಮಾಡಿಲ್ಲ, ಜಸ್ಟ್ ಫ್ರೆಂಡ್ ಆಯ್ತು.
ಹ್ಮ್
ಅಲ್ಲಿ ಬಾಯಿ ಮುಚ್ಚಿಸ್ದ.
ಹ್ಮ್
ಇನ್ನೇನ ಏನೇನೋ ಇದೇ ತರ ಕೇಸಸ್ ಒಂದೊಂದ್ ಒಂದೊಂದೊಂದು ತುಂಬಾ ಇತ್ತು ಅವಂದು.
ಹ್ಮ್ ಹ್ಮ್
ಸರಿ ಬಿಡು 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 ಅನ್ಕೊಂಡ್ ಸುಮ್ನೆನೆ ಆಗ್ತಾ ಹೋದೆ.
ಹ್ಮ್
ಆಮೇಲೆ ನಾನೇನ್ ಅವ್ರನ್ನ ಆತರ ಎಲ್ಲ ಅಪ್ರೋಚ್ ಮಾಡಿಲ್ಲ, ಜಸ್ಟ್ ಫ್ರೆಂಡ್ ಸರಿ ಆಯ್ತು, ಫ್ರೆಂಡ್ಲಿನೇ ಅಲ್ವಾ, ಇವಾಗ ನಾವು ನಮ್ಗೂ ಇರ್ತಾರೆ ಫ್ರೆಂಡ್ಸ್, ಆತರ ಎಲ್ಲ ತಪ್ಪಾಗಿ ತಿಳ್ಕೊಬಾರ್ದು ಅಂತ ನಾನು ಇದ್ದೆ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಹೆಂಗಾಯ್ತು ಅಂದ್ರೆ, ಇಷ್ಟು ದಿವ್ಸ ಏನ್ ಇರ್ಲಿಲ್ಲ. ಆಮೇಲೆ ಹೆಂಗಾಯ್ತು ಅಂದ್ರೆ, ಬರ್ತಾ ಬರ್ತಾ ಅವನಿಗೆ ಏನೋ ಪ್ರಾಬ್ಲಮ್ ಆಗಿತ್ತು ಅಂದ್ರೆ, ಲೈಕ್ ಅವ್ನ್ ಪರ್ಸನಲಿ ಏನೋ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು ಅಂತ. ಹಂಗೆಲ್ಲ ನಾನು ಏನೋ ಸಜೆಷನ್ ಮಾಡಿದಕ್ಕೆ, ಅಂದ್ರೆ ಆಯಿಂಟ್ಮೆಂಟ್ಸ್ ಅದು ಇದು ಎಲ್ಲ ಹೇಳಿದಕ್ಕೆ ತುಂಬಾ ವರ್ಸ್ಟ್ ಆಗಿ ಮಾತಾಡೋದು ನನ್ ಜೊತೆ, ಅಂದ್ರೆ ಸೆಕ್ಷುವಲಿ ಆ ತರ.
ಹ್ಮ್ ಹ್ಮ್ ಅಂದ್ರೆ if you don't mind, ನಾನು ಏನದ್ರ ಬಗ್ಗೆ ಸಜೆಷನ್ ಮಾಡಿದ್ರಿ ನೀವು ಹೆಲ್ತ್ ಬಗ್ಗೆ?
ಅಂದ್ರೆ ಸರ್, ಇವಾಗ ಲೈಕ್ ಅವರು ಈಗ ಒಂದು ಸರ್ಟನ್ ಏಜ್ ಬಂದ್ರೆ ಅವ್ರಿಗೆ ಸಮಥಿಂಗ್ ಅದು ಕಟ್ಸ್ ಆಗತ್ತಲ್ವಾ ಯೂಶಲಿ ಅವರ, ಅಂದ್ರೆ ಒಂದು ಏನ್ ಹೇಳ್ತಾರೆ, ನಾವಿವಾಗ ಸರ್ಟನ್ ಏಜ್ ಬಂದ್ರೆ ನಮ್ಗೆ ಹೇಗೆ ಇದಾಗತ್ತೆ, ಗರ್ಲ್ಸ್ಗೆ ಅವ್ರಿಗೆ ಬಾಯ್ಸ್ಗೂ ಏನೋ ಇದಿರುತ್ತಲ್ವಾ ಪ್ರಾಬ್ಲಮ್, ಆತರ ಸ್ಕಿನ್ ಕಟ್ಸ್ ಆಗೋದು, ಆತರ ಅವ್ರ ಆ ತರ ಈ ತರ ಏನೋ ಕೇಳಿದಕ್ಕೆ I suggested, ನನಗೆ ಗೊತ್ತಿರೋ ಒಬ್ರು ಯಾರೋ ಈ ತರ ಡಾಕ್ಟರ್ ಇದ್ರು, ಅವ್ರ ಹತ್ರ ಹೇಳಿ I suggested some ointment ಆ ತರ ಎಲ್ಲ.
ಓಕೆ ಓಕೆ, ಹಾಂ ಹಾಂ ಸರಿ ಸರಿ ಫೈನ್, ಓಕೆ.
ಆ ತರ ಎಲ್ಲ ಹೇಳಿದಕ್ಕೆ ಆಮೇಲೆ he was like, ಸರಿ ಆಯ್ತು, ಹಂಗ್ ಮಾಡ್ಕೊ ಹಿಂಗ್ ಮಾಡ್ಕೋತೀನಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಒನ್ ಡೇ ಅದೇ ತರ ಡೈರೆಕ್ಟ್ ಆಗಿ ಕಾಲ್ ಮಾಡ್ಬಿಟ್ಟಿದ್ದಾರೆ, ವಿಡಿಯೋ ಕಾಲ್ ನನಗೆ.
ಸರಿ ಸರಿ, ಓಕೆ.
ಆ ತರ ಅಪ್ಲೈ ಮಾಡ್ಕೊ ಅಂತ ಹೇಳಿದಕ್ಕೆ ಅದ್ರ ಮಾಡ್ಕೊಂಡಾಗ ಕಾಲ್ ಅದೇ ತರ ಸ್ನಾನಕ್ಕೆ ಹೋದಾಗ ಆ ತರ.
ಹ್ಮ್ ಹ್ಮ್ ಹ್ಮ್
I felt like ತುಂಬಾ ಒಂಥರ ಅಸಹ್ಯ ಅನ್ಸ್ಬಿಡ್ತು ನನಗೆ.
ಹ್ಮ್ ಹ್ಮ್
ಅಂಡ್ ಅದಾದ್ಮೇಲೆ ಹೆಂಗೆ ಅಂತ ಅಂದ್ರೆ ಆ ತರ ಮಾಡಿ ಅಗೇನ್ ಹೆಂಗೆ ಇವಾಗ ರೀಲ್ಸ್ ಎಲ್ಲ ಯಾವ ತರ ಶೇರ್ ಮಾಡೋದು ಅಂತ ಅಂದ್ರೆ ತುಂಬಾ ಒಂಥರ ಫುಲ್ ತುಂಬಾ ವರ್ಸ್ಟ್ ಆಗಿ ಎಲ್ಲ ಆ ತರ ಇರುತ್ತಲ್ಲ ಸೆಕ್ಷುವಲ್ ಆ ತರ ಸೆಕ್ಷುವಲ್ ವಿಡಿಯೋಸು, ಆಮೇಲೆ ನಮ್ಗೆ ಅದು ಗರ್ಲ್ಸ್ ಬಾಯ್ಸ್ ಈ ತರ ಇರೋದು ಪ್ರೈವೇಟ್ ಆಗಿ ಆ ತರದು, ಆ ತರ ಸೆಂಡ್ ಮಾಡೋದು.
ಲೈಕ್ ಬಿಕ್ನೀಸ್.
ಆಮೇಲೆ ಅವನು ಸ್ವಲ್ಪ ದಿವಸ ಮುಂಚೆ ನಾನು ಇನ್ಸ್ಟಾಗ್ರಾಮ್ ಫೀಡ್ ಅಲ್ಲಿ ನೋಡಿದೇನು ಅಂತ ಅಂದ್ರೆ ಎಲ್ಲ ಈ ತರ ಅರೆಂಬರೆ ಬಟ್ಟೆ ಹಾಕೊಂಡಿರ್ತಾರಲ್ವಾ ಹುಡುಗಿರು, ಆ ತರ ಪೋಸ್ಟ್ಸ್ಗೆಲ್ಲ ಲೈಕ್ ಮಾಡಿದ್ದ. ಅದನ್ನೆಲ್ಲ ಕೇಳಿದಕ್ಕೆ ನಾನೇನ್ ಮಾಡ್ಬಿಟ್ಟಿದೀನಿ ಅಂತದ್ದು, ನೀನ್ ಆ ತರ ಎಲ್ಲ ಆಡೋದಕ್ಕೆ ನಾನೇನೋ ಅವ್ರ ಜೊತೆ ಹೋಗ್ಬಿಟ್ಟು ಏನಾದ್ರು ಮಾಡ್ಕೊಂಡ್ ಬಂದಿದ್ದೀನ, ಕ್ಯಾಶುವಲ್ ಆಗಿ ಲೈಕ್ ಮಾಡಿದ ಅಷ್ಟೇ ಅದು ಅಂತ ಎಲ್ಲ ಹೇಳಿ ನನ್ ತಲೆ ಮೇಲೆ ತಂದ. ಮತ್ತೆ ಅದು ನನ್ ತಪ್ಪೆ ಕೇಳಿದಕ್ಕೆ ಆ ತರ ಹಾಕ್ದ. ಮತ್ತೆ ಇನ್ನೊಂದ್ ಸ್ವಲ್ಪ ದಿವ್ಸ ಆದ್ಮೇಲೆ ಇವಾಗ ಹೆಂಗೆ ನನ್ನನ್ನು ಒಂಥರ ಅದು ತಪ್ಪು ದಾರಿಗೆ ಎಳಿಯಕ್ ನೋಡ್ತಾ ಇದ್ದಾನೆ, ನೋಡ್ದ. ಬಟ್ ಆದ್ರೆ ನಾನು ಒಂದು ಸ್ವಲ್ಪ ದಿವ್ಸದಲ್ಲಿ ಎಚ್ಚರಿಕೆ ಆಗ್ಬಿಟ್ಟೆ, ಓಕೆ ಇದು ಬೇರೆ ತರಾನೇ ಆಗ್ಬಿಡತ್ತೆ, ನಾನು ಇಷ್ಟು ದಿವ್ಸನೇ ಹಿಂಗೆಲ್ಲ ಎಲ್ದಿರೋಳು ಯಾಕೆ ಇವಾಗ ಹಿಂಗೆಲ್ಲ ಇದ್ ಮಾಡ್ಕೋಬೇಕು ಆ ತರ ಇದ್ ಬಂತು. ಆಮೇಲೆ ಇವಾಗ ಹೆಂಗೆ ಅಂತ ಅಂದ್ರೆ ಈ ತರ ಅಂದ್ರೆ ಅದೆಲ್ಲ ಕ್ಯೂರ್ ಆಗ್ತಿದೆ. ಅವ್ನ್ he's expecting me to go like ಅವನ್ ಜೊತೆ ಹೋಗಿ ರೂಮಲ್ಲಿ ಆತರ ಇರ್ಲೇಬೇಕು ಆತರ. ನಾನ್ ಆಮೇಲೆ I said him directly, ನನಗೆ ಇದೆಲ್ಲ ಇಷ್ಟ ಆಗಲ್ಲ, ಸೊ ಹಂಗೆ ಅಂತಂದ್ರೆ ನನಗೆ ಅದಿಲ್ದಿರ ಇರಕ್ ಆಗಲ್ಲ, ಯಾಕೆ ನಿನಗೆ ನಂಬಿಕೆ ಇಲ್ವಾ? ಸಿ ಒಂದು ಕಪಲ್ಸ್ ಅಂದ್ಮೇಲೆ ಒಂದು ರೊಮ್ಯಾನ್ಸ್ ವರ್ಗೂ ಓಕೆ, ಆದ್ರೆ ಇದೇ ಬೇರೆ ಅಲ್ವಾ, ನಮ್ಗೆ ಅದು ನಮಗ್ ಇಷ್ಟ ಇದ್ರೆ ತಾನೇ ಅದಾಗತ್ತೆ. ಆತರ ಅದು ಇಲ್ಲ ಅಂತ ಅಂದ್ರೆ ನಮ್ಗೆ ಹೇಗೆ ಒಂದ್ ರೊಮ್ಯಾನ್ಸ್ ವರ್ಗೂ ಓಕೆ, ಯಾಕೆ ರೊಮ್ಯಾನ್ಸ್ ಮಾಡಕ್ ಆಗುತ್ತಾ, ಆತರ ಮಾಡಕ್ ಆಗಲ್ವಾ ನಿನಗೆ ಅಂತ ಕೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಏನ್ ಹೇಳ್ಬೇಕು ನಾನು ಅದಕ್ಕೆ? ನಾನಂದ್ರೆ ನನ್ಗೆ ಯಾವ ತರ ಗಿಲ್ಟ್ ಫೀಲ್ ಮಾಡಿಸ್ಬಿಟ್ಟಿದಾನೆ ಅಂದ್ರೆ ಅವ್ನ ಕೈಲಿ ನಾನು ರೊಮ್ಯಾಂಟಿಕ್ ಆಗು ನಾನ್ ಮುಟ್ಟಿಸ್ಕೊಂಡಿದ್ದೆ ತಪ್ಪಾಗೋಯ್ತಾ ಅಲ್ಲಿವರೆಗೂ ಬಂದ್ಬಿಟ್ಟಿದೀನಿ.
ಹ್ಮ್ ಹ್ಮ್
ನನಗೆ ಫ್ಯಾಮಿಲಿಯಲ್ಲೂ ಫಸ್ಟ್ ಆಫ್ ಆಲ್ ತುಂಬಾ ಪ್ರಾಬ್ಲಮ್ಸ್ ಇದೆ.
ಹ್ಮ್.
ಅಂದ್ರೆ ನನಗ್ ಫ್ಯಾಮಿಲಿಯಲ್ಲಿ ಎಲ್ಲ ಅಂದ್ರೆ ಹೆಂಗೆ ಅಂದ್ರೆ ಸ್ವಲ್ಪ ಕೆಲ್ಸ ಮಾಡಿನೇ ಹೋಗ್ಬೇಕು, ಹಾಗೆ ಹೀಗೆ, ಇಲ್ಲಿ ತುಂಬಾ ರಿಸ್ಟ್ರಿಕ್ಷನ್ಸ್ ಇರುತ್ತೆ ನನಗೆ ಆಕ್ಚುಲಿ ಇಲ್ಲಿ ಇರೋ ಮನೆಯಲ್ಲಿ.
ಓಕೆ.
ಸೊ ನಾನು ಇದನ್ನೆಲ್ಲ ಮುಗಿಸ್ಕೊಂಡು if I wanna go ಅಲ್ಲಿಗೆ, ನನಗೆ ಅದೇ ಒಂದ್ ತಲೆಯಲ್ಲಿ ಇರುತ್ತೆ. ಸೊ ನನ್ ಪ್ರೆಷರ್ಸ್ ನನಗೆ ಇಲ್ಲೇ ತುಂಬಾ ಫೇಸ್ ಮಾಡ್ತಿದ್ದೀನಿ ನಾನು ಆಲ್ರೆಡಿ.
ಹ್ಮ್.
ಅದ್ರ ಜೊತೆಲಿ ಈವನ್ ಲೈಕ್ ಈ ಪರ್ಸನ್ ಹೆಂಗೆ ಅಂತ ಅಂದ್ರೆ is making to me to suffer ತುಂಬಾ ಇನ್ನ ಜಾಸ್ತಿ, ಸ್ಟಿಲ್ ಮೋರ್.
ಹ್ಮ್. ಹ್ಮ್.
ಅಂಡ್ ಇನ್ನೊಂದ್ ಹೆಂಗೆ ಅಂತ ಅಂದ್ರೆ, ಲೈಕ್ ಮೊನ್ನೆ ಕೂಡ ಒಂದ್ ರೀಸೆಂಟ್ ಆಗಿ ವಿಚಾರ ಆಗಿದ್ದು, ಇವನು ಎಲ್ಲೋ ಇದಾನೆ, ಅಂದ್ರೆ ಅವ್ರು ಎಲ್ಲೋ ಏನೋ ಪ್ರಾಬ್ಲಮ್ ಆಗಿದೆ, ಅವ್ರ ಗೊತ್ತಿರೋರ್ದು ಏನೋ ಹೊಡ್ಕೊಂಡಿದ್ದಾರೆ ಅಂತ ಅಲ್ಲಿದ್ದಾನೆ.
ಹ್ಮ್. ಹ್ಮ್. ಹ್ಮ್.
ಬಟ್ ನನಗ್ ಹೇಳಿದ್ದು ಇಲ್ಲೆಲ್ಲೋ ಇದೀನಿ ಅಂತ.
ಹ್ಮ್.
ಸೊ ನಾನು ಒಂದ್ ದಿವ್ಸ like I scolded him, ನಿನಗೆ ಇರೋ ಹತ್ರ ಇದೀನಿ ಅಂತ ಹೇಳಿದ್ರೆ ಏನ್ ಆಗ್ಬಿಡ್ತಾ ಇತ್ತು ಅಂತ.
ಹ್ಮ್.
ಆ ತರ ಹೇಳಿದಕ್ಕೆ, ಏನ್ ನಿನಗೆ ಅಷ್ಟೊಂದ್ ಡೌಟಾ, ಹಂಗೆ ಹಿಂಗೆ, ನಿನಗೆ ನಿನ್ನೊಬ್ರ ಜೊತೆ ಎಲ್ಲೋ ಇದ್ಬಿಟ್ಟಿದೀನಿ ಅಂತ ನಿನಗೆ ಹಂಗೆ ಹಿಂಗೆ ಅಂತ ನನ್ ತಲೆ ಮೇಲೆ ತಂದ್ಬಿಟ್ಟು, ಸರಿ ಆಯ್ತು ಲೀವ್ ಮೀ ಅಂತ ನನಗೆ ಹೇಳ್ದ.
ಹ್ಮ್.
ಬಿಟ್ಟೋಗ್ಬಿಡು ನೀನು, ನಾನು ಇರಲ್ಲ ನಿನ್ ಜೊತೆ, ಹಂಗೆ ಹಿಂಗೆ ಅಂತ ಹೇಳ್ದ. ಅಂಡ್ ಮೋರ್ ಓವರ್ ಇನ್ನೊಂದ್ ಏನಂದ್ರೆ ಮನಿ, ದುಡ್ಡು ಇನ್ನ ತುಂಬಾ ಕೇಳ್ತಾನೆ ಆಕ್ಚುಲಿ, ತುಂಬಾ ಕೇಳ್ತಾನೆ.
ಹ್ಮ್. ಹ್ಮ್. ಹ್ಮ್.
ನಾನು ಈ ನಡುವೆ ಅದೆಲ್ಲ ಅಲೋ ಮಾಡ್ತಿಲ್ಲ. ಫಸ್ಟ್ ಕೊಡ್ತಿದ್ದೆ, ನಾನೇ ಒಪ್ಕೋತೀನಿ, ಕೊಡ್ತಿದ್ದೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಈಗ ಬುದ್ಧಿ ಬಂದ್ಮೇಲೆ ನನ್ ಕೊಡ್ತಿಲ್ಲ.
ಹ್ಮ್.
ಅದಕ್ಕೆ ಅಂದ್ರೆ ಅದು ಕೊಡ್ತಿಲ್ಲ. ಇನ್ನೊಂದೇನಂದ್ರೆ ಅವ್ನ್ ಕರ್ದಾಗೆಲ್ಲ ಹೋಗ್ತಿಲ್ಲ, ಅದು ಒಂದು. ಆಮೇಲೆ ಲೈಕ್ ಈ ತರ ಎಲ್ಲ ನೋಡ್ಬಿಟ್ಟು ಅವ್ನಿಗೆ ಹೆಂಗ ಆಗ್ಬಿಟ್ಟಿದೆ ಅಂದ್ರೆ, ಇವಾಗ ನನ್ ಮೇಲೆ ವಿರಕ್ತಿ ಬರಕ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಇವಾಗ ಅವನಿಗೆ.
ಓಕೆ. ಹ್ಮ್. ಹ್ಮ್.
ಇವಾಗ ಹೆಂಗಂತಾನೆ ಅಂತ ಅಂದ್ರೆ, ಇರ್ಲಿ ಬಿಡು ಅಂದ್ರೆ ಮತ್ತೆ ಹಂಗ ಅಂದ್ಬಿಟ್ಟ.
ಹ್ಮ್. ಹ್ಮ್.
ಆಮೇಲೆ ಇರು ಬಿಟ್ಬಿಡು ಹಂಗೆ ಹಿಂಗೆ ಅಂದ್ಮೇಲೆ, ಅಯ್ಯೋ, ಆಮೇಲೆ ನನ್ಗೆ ಒಂದ್ ಸ್ವಲ್ಪ ನಾನು ಎಮೋಷನಲ್ ಆಗ್ಬಿಟ್ಟೆ. ಅಂದ್ರೆ ನನ್ಗೆ ಸಡನ್ ಆಗಿ ತಗೊಳಕ್ ಆಗಿಲ್ಲ ಅದನ್ನ.
ಹ್ಮ್. ಹ್ಮ್. ಹ್ಮ್.
ಅದು ಇರ್ತೀವಲ್ಲ ಆ ಇದ್ರಲ್ಲಿ, ಅಂದ್ರೆ ಅವ್ರು ಹೋಗ್ಬಿಟ್ರೆ ನಮ್ಗೆ ಬೇರೆ ಪ್ರಪಂಚನೇ ಇಲ್ಲ ಅನ್ನೋ ತರ ನಾವ್ ಆ ಇದ್ರಲ್ಲೇ ಇದೀನಿ ನಾನು.
ಓಕೆ.
ಸೊ ಆ ತರ ಇದೀನಲ್ವಾ, ಸೊ ನಾನ್ ಸ್ವಲ್ಪ ಇನ್ನ ಅಳಕ್ಕೆ ಆ ತರ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೆ. ಆಮೇಲೆ ಏ ನೀನ್ ಹಂಗೆಲ್ಲ ಟಯರ್ಡ್ ಆಗ್ಬೇಡ, ನನ್ಗೆ ನೀನಂದ್ರೆ ಇಷ್ಟ, ನೀನೆಲ್ಲೂ ನಾನ್ ಏನಕ್ ಬಿಟ್ಟು ಹೋಗ್ಬಿಡ್ತೀನಿ ನಿನ್ನನ್ನ, ಸುಮ್ನೆ ಹೇಳ್ದೆ ಕಣೆ, ಹಂಗೆಲ್ಲ ಸೀರಿಯಸ್ ಆಗ್ಬೇಡ,
ಹ್ಮ್. ಹ್ಮ್. ಹ್ಮ್.
ಆ ತರ ಹೇಳ್ತಾನೆ.
ನಿಮ್ಮ age, I mean, sorry for the internet, ಅದು ನಿಮ್ಮ ಒಂದು ಜರ್ನಿ ಇದೆಯಲ್ಲ, ಎಷ್ಟು ವರ್ಷದಿಂದ ನಿಮ್ಮದು ಒಂದು ಜರ್ನಿ ಇತ್ತು?
ಸೊ ಇವಾಗ ಆಲ್ಮೋಸ್ಟ್ 1.5 year ಆಗ್ತಾ ಬರ್ತಿದೆ.
Just 1.5 year.
ಅಷ್ಟೇ.
ಅಷ್ಟೇ. What about the his age?
ಅಷ್ಟೇ. ಅವರು ಬಂದು 22 ಸರ್.
22?
ಹೌದು.
ಅಷ್ಟೇ ಇನ್ನು.
ಅಷ್ಟೇ.
ನಿಮ್ಮದು?
ನನಗೂ ಸೇಮ್ 22.
ಸೇಮ್ ಆ್ಯಸ್ ಇಬ್ಬರದು.
ಹಾ,
ಅಂದರೆ ನೀವು ಮೀಟ್ ಆಗಿದ್ದು ಕಾಲೇಜಲ್ಲ ಇಲ್ಲ ಅಂತಂದರೆ?
ಆಕ್ಚುಲಿ ಇವನ್ ಬಂದು ನನಗಿಂತ 6 months ಚಿಕ್ಕ ಆಗ್ತಾನೆ actually.
Okay, fine, that is fine. Age is not a matter.
ಹಾ,
ನಾನು ಕೇಳ್ತಿರೋದು ಇನ್ಸ್ಟಾಗ್ರಾಮಲ್ಲಿ ಪರಿಚಯ, ನಮ್ಮ ಅಕ್ಕಪಕ್ಕನ, ಕಾಲೇಜಾ?
ಇಲ್ಲ ಇಲ್ಲ, ಆಕ್ಚುಲಿ ಇವನು ಫಸ್ಟ್ ಸ್ಕೂಲಲ್ಲಿ ಇದ್ದ, ಬಟ್ ಆಗ ಬೇರೆ ಸೆಕ್ಷನ್ಸ್ ಎಲ್ಲ, ಅಷ್ಟೊಂದೇನು ನಾವು ಜೊತೆ ಅಂದ್ರೆ ಅಷ್ಟ್ ಟಚ್ ಇರ್ಲಿಲ್ಲ.
ಹ್ಞೂ ಹ್ಞೂ
ಮತ್ತೆ ಕಾಲೇಜಲ್ಲಿ ಕ್ಲೋಸ್ ಆಗಿತ್ತು.
ಅಂದರೆ ಸೇಮ್ ಕಾಲೇಜು?
ಆ, ಸೇಮ್ ಕಾಲೇಜ್. ನಾನ್ BCom honours.
ಹಾಂ.
ಸೊ ಆ ಟೈಮಲ್ಲಿ ಪರಿಚಯ ಆಗಿತ್ತು. ಇವ್ನಿಗೆ ಆಲ್ರೆಡಿ ಪಾಸ್ಟ್ ಇದೆ
22 ವರ್ಷ ಅಂದರೆ ನಿಮಗೆ ಪಾಸ್ಟ್ ಇದೆ. ಓಕೆ ಫೈನ್, ಪಾಸ್ಟ್ ಇದೆ, ನನಗೆ ಅರ್ಥ ಆಯಿತು.
ಅವನಿಗೆ. ಹ್ಮ್
ಹೆಂಗೆ ನೀವು ಪಾಸ್ಟ್ ನೀವು ಅದು ಹೇಳಿಲ್ಲ ಅಂದರೆ ನನಗೆ ಅರ್ಥ ಆಯಿತು, ಅದಕ್ಕೆ ನಾನು ಕೇಳಿದ್ದು ಎಲ್ಲಿ ಹೆಂಗೆ ಪರಿಚಯ ಆಗಿದ್ದು ಅಂತ. One more thing I want to clarify one thing.
hmm hmm
ಈಗ ಇವಾಗ ಅವನು ಸೆಕ್ಷುಲಿ ಕೇಳ್ತಿದ್ದಾನೆ ಅನ್ನೋ ಒಂದು ಪಾಯಿಂಟ್ ಹೇಳಿದ್ರಲ್ಲ, ಅದು ಸ್ಟಾರ್ಟ್ ಮಾಡಿದ್ದು if you don't mind ನೀವಾ ಅವರಾ?
ಹಾ. ಹ್ಮ್ ಹ್ಮ್ ಹ್ಮ್. ಇಲ್ಲ ಸರ್, ಅವನು.
ಅಲ್ವಾ?
ಅವನು. ಹ್ಮ್.
ಅವನು.
ಅವನು.
ಅದು ಯಾವಾಗ ಸ್ಟಾರ್ಟ್ ಆಯಿತು ಅಂದರೆ ಇವಾಗ 1.5 ಇಯರಲ್ಲಿ ನಿಮ್ಮ ಜರ್ನಿಯಲ್ಲಿ 6 ಮಂತ್ ಆದಮೇಲೆ ಸ್ಟಾರ್ಟ್ ಆಗಿದ್ದಲ್ಲ?
ಹ್ಮ್. ಹೌದು ಹೌದು, 6 ಮಂತ್ಸ್ ಆದ್ಮೇಲೆ.
100% 6 ಮಂತ್ ಆದಮೇಲೆ ಸ್ಟಾರ್ಟ್ ಆಗಿರೋದು.
ಹ್ಮ್ ಹ್ಮ್. ಹೌದು ಹೌದು ಹೌದು.
My sure. so ನಾನು ಹೇಳೋದು ಇಷ್ಟೇ, ನಾನು ಇದನ್ನು ಮಾತ್ರ ಮೈಂಡಲ್ಲಿ ಇಟ್ಕೊಳ್ಳಿ, is a not a person in your life.
Sure sure. ಹಾ. ಹ್ಮ್
ಅಂದರೆ ಅವನು ನಿಮಗೆ ಸೂಟಬಲ್ ಅಲ್ಲ.
ಹ್ಮ್. ಹೌದು.
ಒಂದು ಗಾಯ್ ಆ್ಯಸ್ ಎ ನಾನು ಹುಡುಗನಾಗಿ, ಅಂದರೆ ಸೈಕಾಲಜಿಸ್ಟಾಗಿ ಯೋಚನೆ ಮಾಡಿಬಿಡಿ, ಥೆರಪಿ ಆಗಿ ಯೋಚನೆ ಮಾಡಿಬಿಡಿ, ಆ್ಯಸ್ ಎ ಹುಡುಗನಾಗಿ ಹೇಳ್ತಿದ್ದೀನಿ.
ಹ್ಮ್ ಹ್ಮ್
6 ಮಂತ್ ಆಫ್ಟರ್ ಈ ಒಂದು ಟಾಪಿಕ್ನ ತಂದು ನಿಮ್ಮ ಒಂದು ಹುಡುಗಿ ಮುಂದೆನೋ ಒಂದು ಮಿಸ್ಸಸ್ಸೋ ಯಾರೋ ಒಂದು ಹುಡುಗಿ ಮುಂದೆ ತಂದು ಇಡ್ತಿದ್ದಾನೆ ಅಂತಂದರೆ is a not the perfect guy for love and marry.
ಹ್ಮ್ ಹ್ಮ್ Hmm. Yes sir.
ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ.
ಹ್ಮ್
ಇನ್ನೊಂದು ಏನಂತ ನೀವು ಹೇಳೋದಂದರೆ ಪ್ರತಿಯೊಂದಕ್ಕೂ ನಾನೇ ದುಡ್ಡು ಕೊಡಬೇಕು ಅಂತ.
ಹ್ಮ್ ಹ್ಮ್
ನೀವು ಸ್ಟೂಡೆಂಟು, ಅವನು student, at least basic common sense.
hmm
ಅವನು ಹುಡುಗ ಆಗಿ, ನಾನೇ ಹುಡುಗನಾಗಿ ಅವಳು ಹುಡುಗಿ ಹತ್ರ ಹೆಂಗೆ ಕೇಳಬೇಕು?
ಹ್ಮ್ ಹ್ಮ್
ಹೌದು, ಅಂದರೆ ಒಂದು ಕಪಲ್ಸ್ ಅಂದಮೇಲೆ ಅವ್ರ ಹತ್ರ ಇದ್ದಾಗ ಇವರು, ಇವ್ರ ಹತ್ರ ಇದ್ದಾಗ ಅವ್ರು ಶೇರ್ ಮಾಡ್ಕೊತಾರೆ.
ಹ್ಮ್ ಹ್ಮ್
ಬಟ್ ಎವ್ರಿ ಟೈಮ್ ನೀವೇ ಕೊಡಬೇಕಾಗುವಂಥದ್ದು that Is ಅದು ಫೇರ್ ಅಂತ ಹೆಂಗೆ ಅಂತೀರಾ ನೀವು?
hmm. ಹೌದು ಸರ್. ಇನ್ನೊಂದ್ ಏನ್ ಗೊತ್ತಾ, ಅವ್ನ್ಗೆ ಹೆಂಗೆ ಅಂದ್ರೆ ನನ್ ಬ್ಯಾಕ್ ಗ್ರೌಂಡ್ ಗ್ರಿಪ್ ಸಿಕ್ಬಿಟ್ಟಿದೆ. ಅಂದ್ರೆ ಸ್ವಲ್ಪ ರಿಚ್ ಕಿಡ್, ಈ ಕಡೆ ಟ್ಯೂಷನ್ಸ್, ನನಗೆ ಓನ್ ಅರ್ನಿಂಗ್ಸ್ ಅಂತ ನಮ್ಮ ಮನೇಲಿ ಇಸ್ಕೊಂಡ್ ನಾನು ಆಕ್ಚುಲಿ ಡಿಪೆಂಡ್ ಆಗಲ್ಲ.
ಹಾಂ, ಓಕೆ.
ಅಂದ್ರೆ ಆತರ ಇದೀನಿ ಅಂತ ಹೇಳ್ಬಿಟ್ಟು ಅಹಂಕಾರ ಬೀಳ್ಬಾರ್ದು ನಾನು.
ಹ್ಞೂ
So I have to like ನನ್ನ ಓನ್ ಒಂದು ಗ್ರಿಪ್ ಇಟ್ಬೇಕು ನನ್ನ ಲೈಫ್ ಅಲ್ಲಿ ಅಂತ ನನ್ನ. ಸೊ ಆ ರೀತಿ ಎಲ್ಲ ಮಾಡೋದಕ್ಕೆ ಅವನಿಗೆ ಹೆಂಗೆ ಅಂದ್ರೆ his like okay, ದುಡ್ಡು ದುಡ್ಡು ದುಡ್ಡು,
ಹ್ಞೂ ಹ್ಞೂ
ಈ ತರ ಇದ್ ಮಾಡೋದು.
ಡ್ರಿಂಕ್ಸು ಸ್ಮೋಕ್ ಎಲ್ಲ ಮಾಡ್ತಾನಾ?
ಅವನು ಆಕ್ಚುಲಿ ಫಸ್ಟ್ ಎಲ್ಲ ಇತ್ತು, ಫಸ್ಟ್ ನನ್ನನ್ ಮೀಟ್ ಮಾಡಕ್ ಮುಂಚೆ ಎಲ್ಲ ಇತ್ತು.
ಹ್ಞೂ ಹ್ಞೂ
ಈಗ ಬಿಯರ್ ಅಂತೆ ಆತರ ಹೇಳೋದು.
ಹ್ಞೂ ಹ್ಞೂ
ಬಟ್ ಬಿಯರ್ ಬಿಯರ್ ಅಂತ ನನಗೆ ಹೇಳೋದು.
ಹ್ಞೂ
ಬಟ್ ನನ್ನ ಹಿಂದೆ ಏನಾಗುತ್ತೋ ಗೊತ್ತಿಲ್ವಲ್ಲ ಸರ್, ನಾನು ನೋಡಿಲ್ವಲ್ಲ.
Okay.
ಇಲ್ಲ.
Last and last question ಅಷ್ಟೇ ನಂದಿದು. ನೀವು ಯಾವತ್ತಾದರೂ ಅವ್ನು ಅಂದರೆ 6 ಮಂತ್ ಆಫ್ಟರ್ ಅಂದರೆ 1.5 ವರ್ಷದಲ್ಲಿ ಯಾವತ್ತಾದರೂ ಗೊತ್ತಿದ್ದೋ ಗೊತ್ತಿಲ್ದಿರೋ ಫಿಸಿಕಲಿ ಯಾವತ್ತಾದರೂ ಮೀಟ್ ಆಗಿದ್ದೀರಾ?
ಹಾ ಸರ್, ಸರ್. ಅಂದ್ರೆ ಫಿಸಿಕಲಿ ಆ ತರ ಎಲ್ಲ ನಾನು ಮೀಟ್ ಆಗಿಲ್ಲ ಸರ್. ಆಕ್ಚುಲಿ ಅವನು ನನಗೆ ಹೆಂಗೆ ಅಂದ್ರೆ, ಅವನು ಕೇಳ್ತಾ ಇರ್ತಾನಲ್ವಾ, ಅಂದ್ರೆ ಎಲ್ಲಾದ್ರೂ ಇವಾಗ ಪಾರ್ಕ್ ಅಲ್ಲಿ ಆ ತರ ಎಲ್ಲ ಸಿಕ್ಕಿದಾಗ ಯೂಸ್ ಲೈಕ್ ಹಗ್ ಮಾಡೋದು, ಅಥವಾ ಕಿಸ್ ಮಾಡೋದು, ಈ ತರ ಎಲ್ಲ.
ಹ್ಞೂ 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 ಹ್ಞೂ
ಇಲ್ಲ ಆ ತರ ಒಂದ್ ಸ್ವಲ್ಪ ಮೂವ್ ಆಗ್ತಾ ಇದ್ದ.
ಹ್ಞೂ
ನನಗೆ ಒಂಥರ ಭಯ ಸ್ಟಾರ್ಟ್ ಆಗ್ಬಿಡೋದು ನನಗೆ, ಓಕೆ ಯಾಕೆ ಈ ತರ.
ಹ್ಞೂ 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 ಹ್ಞೂ
ಆಮೇಲೆ ನನಗೆ ಆಮೇಲೆ ಇನ್ನೊಂದ್ಸತಿಗೆ ಆತರ ಟ್ರೈ ಮಾಡಿದಾನೆ ಅವನು.
ಹ್ಞೂ
ಆಕ್ಚುಲಿ ತುಂಬಾ ಸತಿ ನನಗೆ ಆಕ್ಚುಲಿ ಟ್ರೈ ಮಾಡಿದಾನೆ, ಇಲ್ಲ ಹೋಗೋಣ ಹಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ
ನಾನು ತಗೊಳಕ್ ಆಗಿಲ್ಲ, ತಗೊಂತಾನೂ ಇಲ್ಲ.
ಹ್ಞೂ ಹ್ಞೂ
ನನಗೆ ಅದೇ ಗೊತ್ತಾಗ್ತಿಲ್ಲ ಇವಾಗ, ಅದು ಯಾಕೆ ಇದು ಟ್ರೂ ಆಗಿದ್ದಾನ ನಿಜವಾಗ್ಲೂ ಅವನು. ಅವ್ನು ಹೆಂಗೆ ಅಂದ್ರೆ, ಇವಾಗ ಆತರ ರೊಮ್ಯಾಂಟಿಕ್ ಆಗಿ ನಾನ್ ಮೂವ್ ಮಾಡ್ಬಿಟ್ನಲ್ಲ, ಅಂದ್ರೆ ಕಿಸಸ್ ಆಗ್ಲಿ ಹಗ್ಗಾಗ್ಲಿ, ನಾನು ಇವತ್ವರ್ಗೂ ಅವನ ಜೊತೆ ನಾನು I haven't even lose my virginity ಇವತ್ವರ್ಗೂನು.
ಹ್ಞೂ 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 Okay, good good. ಹಾಂ.
ಅದಾಗ್ಲೇ ಇಲ್ಲ.
ಹ್ಞೂ
ಹಾ, ಆತರ ಆಗೇ ಇಲ್ಲ. ಬಟ್ ಆ ಇದಕ್ಕೆ ಅವ್ನ್ ಇವಾಗ ಹೆಂಗೆ ಅಂತ ಅಂದ್ರೆ, is like, ಏನು ನೀನ್ ಅವಾಗೆಲ್ಲ ರೊಮ್ಯಾನ್ಸ್ ಎಲ್ಲ ಇತ್ತು, ಇವಾಗ ಸೆಕ್ಸ್ ಮಾಡಿಸ್ಕೊಳಕ್ ಆಗಲ್ವಾ?
ಹ್ಞೂ Okay, is asking openly.
ಹಾ, ಹಂಗೆ. ಯಾಕೆ ಇಷ್ಟ್ ದಿವ್ಸ ಜೊತೆಲಿ ಇದ್ದಾಗಿರ್ಲಿಲ್ವಾ ನಿನ್ಗೆ?
Okay okay. ಹ್ಞೂ ಹ್ಞೂ
ರೊಮ್ಯಾನ್ಸ್ ಮಾಡ್ದಾಗಿರ್ಲಿಲ್ವಾ ನಿನ್ಗೆ ಜೊತೆಲಿ?
ಹ್ಞೂ ಹ್ಞೂ
Romance, sex, it has a huge difference.
ಹ್ಞೂ Of course.
ಅದು ಬೇರೆ, ಇದು ಬೇರೆ.
ಹ್ಞೂ
ಈ ತರ ಮಾಡ್ಬಿಡ್ತೀವಿ ಅಂದಿದ ತಕ್ಷಣ ಇದಕ್ಕೂ ಹೋಗ್ಬಿಡ್ತೀವಿ ಅಂತ ಯಾವ ತರ ಅನ್ಕೋತಾರೆ ಅವ್ರು?
ಮೈನ್ಲಿ ಸೈಕಾಲಜಿಕಲ್ ಪ್ರಕಾರ ಒಂದು ವುಮೆನ್ ಆಗಲಿ ಮೆನ್ ಆಗಲಿ,
ಹ್ಮ್
ಬೇಸಿಕ್ಲಿ ಮೆನ್ನೇ ತೊಗೊತೀನಿ ನಾನು. ಬೇಸಿಕ್ಲಿ ಮೆನ್ ತೊಗೊಂಡಾಗ 6 ಮಂತು ಒಬ್ಬ 4 ಮಂತ್ಸ್ಗೆ ವೆಯ್ಟ್ ಮಾಡ್ತಾನೆ, ಒಬ್ಬ ಫಿಫ್ತ್ ಅಂದರೆ 5 ತಿಂಗಳಿಗೆ ವೆಯ್ಟ್ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಓವರ್ ಆಲ್ the cases ನಾನು ನೋಡಿರೋ ಪ್ರಕಾರ 6 ತಿಂಗಳವರೆಗೂ ವೆಯ್ಟ್ ಮಾಡ್ತಾರೆ ಬಾಯ್ಸ್, ಹೆಂಗೆ ಕೇಳಬೇಕು, ಹೆಂಗೆ ಕೇಳಬೇಕು, ಹೆಂಗೆ ಕೇಳಬೇಕು ಅಂತ.
ಹ್ಮ್
ಈ ಒಂದು ಪರ್ಟಿಕ್ಯುಲರ್ ಆಗಿ ಮೈಂಡಲ್ಲಿ ಇಟ್ಕೊಂಡು ಆಫ್ಟರ್ that 6 months ಆದಮೇಲೆ ಕೇಳ್ತಿದ್ದಾನೆ ಅಂತಂದರೆ ನೀವು ಅದನ್ನು ಅರ್ಥ ಮಾಡ್ಕೋಬೇಕು, is not in genuine.
ಹ್ಮ್ ಹ್ಮ್ ಹಾ ಹಾ ಹಾ.
But ಇನ್ನೊಂದು ಏನಂದರೆ ಆ age that is not a love, that is a infatuation, attraction.
Hmm. ಹೌದು.
When you are coming to 25, 24, ಈ ಒಂದು ಏಜಲ್ಲಿ ಯಾವಾಗ ಲವ್ ಅನ್ನೋ ಸ್ಟಾರ್ಟ್ ಆಗುತ್ತೆ, that is a pure love.
ಹ್ಮ್. ಹೌದು, ನಿಜ.
ಇದೆಲ್ಲ ಏನು ಗೊತ್ತಾ, ಬರೀ ಅಟ್ರಾಕ್ಷನ್, ಇನ್ಫ್ಯಾಕ್ಚುಯೇಷನ್ ಇಷ್ಟೇ.
ಹ್ಮ್. ಹೌದು.
ಇವಾಗ ನೀವು ಹೇಳಿದ್ರಲ್ಲ ಮೆಂಟಲಿ ನಾನು ಬಿಡಬೇಕಾ ಇಲ್ವಾ ಅಂತ, ನಾನು ಹೇಳ್ತಿದ್ದೀನಿ, ನಾನು ಬೇರೆ ಮಾಡಬೇಕು ಅಂತಲ್ಲ, ಆ್ಯಸ್ ಎ ಸೈಕಾಲಜಿಸ್ಟ್ ಹೇಳ್ತಿದ್ದೀನಿ, ಬಿಟ್ಬಿಡಿ.
ಹ್ಮ್ ಹ್ಮ್. ಹೌದು.
Is a not a perfect guy for your life.
ಹ್ಮ್. ಹೌದು.
ಹಂಗಂತ ಅವನು ಸೂಸೈಡ್ ಮಾಡ್ಕೊತಾನೆ ಅದು ಎಕ್ಸೆಟ್ರಾ ಇದನ್ನೆಲ್ಲ ಥಿಂಕ್ ಮಾಡೋಕೆ ಹೋಗ್ಬೇಡಿ. ಅವ್ನು ಸೂಸೈಡ್ ಮಾಡ್ಕೊಳಂಗೆ ಇದ್ದಿದ್ರೆ ನಿನ್ನ ಬಿಟ್ಟೋಗು ಅನ್ನೋ ಒಂದು ಮಾತು ಅವನ ಬಾಯಿಂದ ಬರ್ತಿರ್ಲಿಲ್ಲ.
ಹೌದು. ಅಲ್ವಾ? ನಿಜ.
100%. ಯಾರೋ ಅಷ್ಟೇ, ಇಲ್ಲಿ ನಾನು ನೋಡಿರೋ ಪ್ರಕಾರ ಟ್ರೂ ಲವ್ ಆಗಿರೋ ಹುಡುಗರು ಮದುವೆ ಆಗೋವರೆಗೂ ನಾವು ಮಾಡೋದು ಬೇಡ ಅಂತ ಹೇಳ್ತಾನೆ.
ಹ್ಮ್. ಹೌದು, ನಿಜ.
ರೊಮ್ಯಾನ್ಸ್ಗೆ ಒಪ್ಕೊಂಡಿದೀಯಾ, ನೀನು ಬಾ ರೂಮ್ಗೆ ಹೋಗೋಣ ಸೆಕ್ಸ್ ಮಾಡೋಣ ಅಂತ ಯಾವ ಹುಡುಗನೂ ಕರಲ್ಲ.
ಹ್ಮ್.
ಅಂಥ ಕೇಸಸ್ ನಾನು ಇಲ್ಲಿವರೆಗೂ ನೋಡಿಲ್ಲ.
ಹೌದು ಸರ್, ಹೌದು. ನಿಜ.
ನನಗಾಗಿರೋ ಎಕ್ಸ್ಪೀರಿಯೆನ್ಸಲ್ಲಿ ಇದುವರೆಗೂ ನಾನು ನೋಡಿಲ್ಲ.
ಹ್ಮ್
ಯಾಕಂದರೆ ನಿನ್ನೆ ಅಷ್ಟೊಂದು ಕೇಸ್ನ ಅಟೆಂಡ್ ಮಾಡಿದ್ದೆ ಜಸ್ಟ್ ಮಡಿವಾಳದ ಹತ್ರ, ಸೇಮ್ ಸಿಚುವೇಶನ್ನು, ಅಂದರೆ ಓವರ್ ಆಲ್ ಟೋಟಲ್ ಡಿಫ್ರೆಂಟ್.
ಹ್ಮ್ ಹ್ಮ್ ಹ್ಮ್
ಆ ಹುಡುಗಿಗೆ ಬಂದು 21 ವರ್ಷ, ಆ ಹುಡುಗನಿಗೆ 19 ಇಯರ್ಸ್.
ಹ್ಮ್. ಓ ಗಾಡ್, ಹಾ.
ಇವನು ಅಂದರೆ ಅವ್ರ ಮನೆಗೆ ಹೋಗಿರೋದು, because of studies ಹೋಗಿರೋದು, ಎಕ್ಸಾಮ್ಸ್ ನಡೀತಿದೆಯಲ್ಲ ಡಿಗ್ರಿಗೆ ಹೋಗಿರೋದು.
ಹ್ಮ್
ಬಟ್ ಇವನು ಏನು ಮಾಡಿದ್ದಾನೆ, ಅವ್ನಿಗೆ ಹಾಲಲ್ಲಿ ಕೊಟ್ಟನೋ ಏನೇನು ಗೊತ್ತೋ ಗೊತ್ತಿಲ್ಲ, ಬಟ್ ಅವ್ರ ಫ್ರೆಂಡ್ ಜೊತೆನೇ ಹೋಗ್ಬಿಟ್ಟು ಮೂವ್ ಮಾಡಿ ಬಂದಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಮೋರ್ ದೆನ್ ಫೈವ್ ಸೆಮ್ ಮಾಡಿರೋದು ಒಂದು ಹುಡುಗಿಗೆ, ಐದು ಜನ ಹುಡುಗರು. ಈ ಕೇಸಸ್ಸಲ್ಲಿ ಅಲ್ಲೂ ಈಚೆ ಬರಲ್ಲ.
ಓ ಗಾಡ್, ಹಾ.
ಹಿಂಗೆಲ್ಲ ಸಿಚುವೇಶನ್ಸ್ ಇದೆ, ಎಕ್ಸಾಂಪಲ್ ಕೊಡ್ತಿದ್ದೀನಿ.
ಹಾ ಹಾ ಹಾ.
ಸೊ ಅದಕ್ಕೇನೆ ಹೇಳ್ತಿದ್ದೀನಿ, ಇದು ಟ್ರೂ ಲವ್ ಅಲ್ಲ. ನೀವು ಹಂಗೆ ಅಂದ್ಬಿಟ್ಟು ನಿಮ್ಮತನನ ಬಿಟ್ಬಿಟ್ಟು ಅವನಿಗೋಸ್ಕರ ಎಮೋಷನ್ ಆಗೋದು ಮತ್ತು ನೀವು ಅದನ್ನು ಡಿಪ್ರೆಷನ್ಗೆ ಹೋಗೋದು, that is not a fair.
ಹೌದು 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 ಹೌದು.
ನೀವು ಯಾಕಂದರೆ ನೀವು ಆ್ಯಸ್ ಎ ಡಿಗ್ನಿಟಿ ನೀವು ಮೇಂಟೈನ್ ಮಾಡಬೇಕಲ್ವಾ?
ಹೌದು. ಹೌದು ಸರ್, ಟ್ರೂ ಅದು.
ಅಲ್ವಾ?
ಆಕ್ಚುಲಿ ಟ್ರೂ.
ಹ್ಞೂ
ನಾನು ಅದು ಕೂಡ ಓಪನ್ ಆಗಿ ಹೇಳಿದ್ದೀನಿ.
ಹ್ಞೂ
ನೋಡು, ನಾನು ಆಕ್ಚುಲಿ ಈಗ ನೆಕ್ಸ್ಟ್ ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟ್ಗೆ ನಾನು ಟ್ರೈ ಮಾಡ್ತಾ ಇದ್ದೀನಿ. This is my final sem next.
of Yeah yeah
So ನಾನು ನನಗೆ NET ಇದೆ, ಕೆಸೆಟ್ ಇದೆ, PhD ಇರುತ್ತೆ.
ಹ್ಞೂ
ನಾನು I have to maintain some ethics ನನ್ನ ಲೈಫಲ್ಲಿ. ನಾನು ಹೆಂಗಂದ್ರೆ ಹಂಗೆ ಇರಕ್ ಆಗಲ್ಲ ಅಪ್ಪ. ನಾನೊಬ್ರಿಗೆ ಬುದ್ಧಿ ಹೇಳೋಳಾಗ್ತಾ ಇರ್ತೀನಿ ಆಮೇಲೆ, ಅಲ್ವಾ? ಹಲೋ.
100%.
ಹಾ ಸರಿ. ಸೊ ಅದನ್ ಬಿಟ್ಬಿಟ್ಟು ಈಗ ನಾನೇ ಈ ತರ ಎಲ್ಲಾ ನಾನು ಮಿಸ್ಬಿಹೇವ್ ಮಾಡ್ಕೊಂಡು ನನ್ ಲೈಫ್ನೇ ನಾನ್ ಸ್ಪಾಯ್ಲ್ ಮಾಡ್ಕೊಂಡ್ಬಿಟ್ಟು ನನ್ ತನ ನಾನ್ ಬಿಟ್ಕೊಟ್ಬಿಟ್ಟು ನಿನ್ನ ಹತ್ರ ಇಟ್ಬಿಟ್ರೆ ನನಗ್ ಯಾರು ಇದ್ ಮಾಡ್ತಾರೆ ಆಮೇಲೆ? ಏ ಇವಳೇ ಸರಿ ಇಲ್ಲ, ಇವಳೇ ನಮಗ್ ಬುದ್ಧಿ ಹೇಳಕ್ ಬರೋದು ಅಂತ. ಫಸ್ಟ್ ಆಫ್ ಆಲ್.
ಅಲ್ವಾ? ನಾನು ಅದನ್ನೇ ಹೇಳಿದ್ದು, ನಾನು ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು ನಿಮ್ಮ ಬಾಯಿಂದ ನೀವೇ ಹೇಳಿದ್ದೀರಾ.
ಹಾ, ಹೌದು.
ಇನ್ನೊಂದು, ಇವಾಗ ಈ ಮ್ಯಾಟರ್ಸ್ ಅಂದರೆ ಇವಾಗ ನೀವು ಲವ್ ಮಾಡಿರೋದು 1.5 ವರ್ಷದಲ್ಲೇ ನಿಮ್ಗೆ ಇಷ್ಟು ಡಿಸ್ಟರ್ಬೆನ್ಸ್ ಆಗ್ತಿದೆ ಅಂತಂದರೆ, you have to sit and think, ನಾನು ಮಾಡ್ತಿರೋದು ಸರಿನಾ ತಪ್ಪಾ?
ಹಾ, ಹೌದು ಹೌದು
ಯಾಕಂದರೆ ಜಸ್ಟ್ 1.5 ವರ್ಷ ಅಷ್ಟೇ.
ಹೌದು.
ಯಾಕಂದರೆ ನಿಯರ್ ಇಲ್ಲಿ ಎಸ್ ಮಾಡಿ ಹಿಂಗೆಲ್ಲ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ.
ಓ ಗಾಡ್, ಹಾ. ಹೌದು.
ನನ್ನ ಪ್ರಕಾರ is A not good.
ಹಾ ಸರ್.
ಇಷ್ಟೇ. ಇಷ್ಟನ್ನ ಹೇಳಿ ನೀವು ಒಂದು ಅಂದರೆ ಇವಾಗ ನೀವು
ಹ್ಮ್ ಹ್ಮ್ ಗೊತ್ತಲ್ವಾ, ಹುಡುಗರು ಇರ್ದಿರುತ್ತಲ್ವಾ ಸಾಮ್ರಾಜ್ಯ, ಅವ್ರ ಜಾತಿಗೆ ಸೇರಿರೋರು.
ಓಕೆ ಹ್ಞೂ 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 ನಮ್ಮ ಹುಡುಗಿ ಮಚ್ಚ, ನನ್ನ ಡವ್ ಮಚ್ಚ. ಹಾಂ, ಓಕೆ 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 ಓಕೆ
ಆ ಈ ತರ ಅವ್ರಿಗೆ ತುಂಬಾ ಜನ ಆಗಿದೆ.
ಹ್ಞೂ
ಇವಾಗ ಆಚೆ ಹೋದ್ರು ನನ್ನ ಮೇಲೇನೆ ಅದು ಬ್ಲೇಮ್ ಬರೋದು, ನನಗೆ ಗೊತ್ತು.
ಹ್ಞೂ
ಅಂದ್ರೆ ಹುಡುಗಿರೇ ಬಿಟ್ಟು ಹೋಗ್ತಾರೆ first.
ಹಾಂ, Definitely definitely. But reality ಗ್ರೌಂಡಲ್ಲಿ ಏನೂ ಗೊತ್ತಾಗಲ್ವಲ್ಲ, ಸೊಸೈಟಿಗೆ ಗೊತ್ತಾಗಲ್ಲ.
hmm. ಗೊತ್ತಾಗಲ್ವಾ? ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಸೊ ಅದು ಬರುತ್ತೆ. ಸೊ ಇದು ಥಿಂಗ್ ಆಕ್ಚುಲಿ.
ಹ್ಞೂ
ನನಗೆ ಅದೇ ಇವಾಗ ನನಗೆ ಅವನ್ಗೆ ಹೆಂಗ್ ಹೇಳೋದು ನನಗೆ ಅದು ಗೊತ್ತಾಗ್ತಿಲ್ಲ.
ಹ್ಞೂ
ಅಂದ್ರೆ ಇವಾಗ ನಾನು ಒಂದು ಮೂಮೆಂಟ್ಗೋಸ್ಕರ ಅಂದ್ರೆ ನಾನು ಇವಾಗ ವೇಟ್ ಮಾಡ್ಬೇಕಾ? ಅವ್ನ್ ಇವಾಗ ಆಕ್ಚುಲಿ ನಾನು ಇನ್ನೇನ್ ಹತ್ರದಲ್ಲಿ ಅವ್ನ್ ಮತ್ತೆ ಕೇಳ್ತಾನೆ, ಅದ್ ನನಗ್ ಗೊತ್ತಾಗ್ತಿದೆ.
ಹಾಂ
ಡೇ ಬೈ ಡೇ ಅವ್ನ್ ಮತ್ತೆ ಅದನ್ನ ಅಂದ್ರೆ ಚೂರ್ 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 ಮತ್ತೆ ತೆಗಿತಾ ಇದ್ದಾನೆ ಅವನು.
ಹ್ಞೂ
ಆ ಮೂಮೆಂಟ್ ಇಟ್ಕೊಂಡು ನಾನು ಅವನ ಹತ್ರ ಹೇಳ್ಬಿಡ್ಬೇಕಾ ಅಥವಾ ಡೈರೆಕ್ಟ್ ಆಗಿ ಹೇಳ್ಬಿಡ್ಬೇಕಾ, ನನಗೆ ಅದು ಗೊತ್ತಾಗ್ತಾ ಇಲ್ಲ ನನಗೆ.
ನಿಮಗೆ ಈಗ ಇಷ್ಟೊಂದು ಕ್ಲಾರಿಟಿಯಾಗಿ ನಾನೇ ಕೊಡ್ತೀನಿ.
ಹ್ಮ್.
ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಮೂಮೆಂಟ್ವರೆಗೂ ವೆಯ್ಟ್ ಮಾಡೋಕೆ ಹೋಗಬೇಡಿ.
ಹಾ ಹಾ ಹಾ
ನಾನು ನಿಮ್ಮನ್ನು ದೂರ ಮಾಡ್ತಿದ್ದೀನಿ ಅಂತ ಅನ್ಕೊಬೇಡಿ, ಯಾಕಂದರೆ ತುಂಬ ಕೇಸಸ್ ನೋಡಿರೋದ್ರಿಂದ ಹೇಳ್ತಿದ್ದೀನಿ, ಅನುಭವದಿಂದ.
ಹ್ಮ್. ಹೌದು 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 ಸರ್, ಹೌದು.
ಮೂಮೆಂಟ್ಗೋಸ್ಕರ ಕೇಳಬೇಡಿ.
ಹ್ಮ್ ಹ್ಮ್ ಹ್ಮ್
ಅವನೇನಾದರೂ ಫೋನ್ ಮಾಡಿದಾಗ, ನೋಡು ನಾನೊಂದು ಡಿಸಿಷನ್ಗೆ ಬಂದಿದ್ದೀನಿ, ನೀನು ಇದೇ ರೀತಿ ಸೆಕ್ಸ್ ಬೇಕು ಸೆಕ್ಸ್ ಬೇಕು ಅಂತಂದರೆ ನಿನ್ನ ಲೈಫ್ನ ನೀನು ನೋಡ್ಕೊ, ನನಗೆ I have my goals, so ನನ್ನ ಗೋಲ್ಸ್ ಕಡೆ ಹೋಗಬೇಕು, ನನಗೆ ನನ್ನದೇ ಆದ ಒಂದು ಡಿಗ್ನಿಟಿನ ಮೈಂಟೈನ್ ಮಾಡ್ಕೊಂಡು ನಾನು ಸಕ್ಸಸ್ ಆಗಬೇಕು ಲೈಫಲ್ಲಿ.
ಹ್ಮ್ hmm. ಹಾ. ಹೌದು ಹೌದು.
ನಿನಗೆ ಬೇಕು ಅಂತಂದರೆ ಅದಕ್ಕೆ ನೂರಾರು ದಾರಿ ಇದೆ, ನೀನು ಅಲ್ಲಿ ನೋಡ್ಕೊ.
ಹ್ಮ್ ಹ್ಮ್
ಇಲ್ಲ ವೈಟ್ ಮಾಡ್ತೀನಿ ನನಗೋಸ್ಕರ ಇರ್ತೀನಿ ಅಂತಂದರೆ ಹೀರೋ, ಬಟ್ ನಾನು ಸಕ್ಸಸ್ ಆಗೋವರೆಗೂ ನನ್ನ ಕಾಂಟ್ಯಾಕ್ಟ್ ಇರಬೇಡ.
ಹ್ಮ್.
This is a logic.
ಹೌದು.
ನನ್ನ ಡಿಸ್ಟರ್ಬ್ ಮಾಡಬೇಡ. ನಾನು ಸಕ್ಸಸ್ ಆದರೆ ನೀನು ನನ್ನ ಬಿಟ್ಟೋದ್ರು, ಇಲ್ಲಾಂದರೆ ನಿನಗೇನಾದರೂ ಕಷ್ಟ ಬಂದರು, ನನಗೇನಾದರೂ ಕಷ್ಟ ಬಂದರೂ ನನ್ನ ಎಜುಕೇಷನ್ ನನ್ನನ್ನು ಕಾಪಾಡುತ್ತೆ.
ಹ್ಮ್ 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 ಹ್ಮ್.
ನೀನೂ ಓದ್ತಾ ಇಲ್ಲ, ನಾನು ಓದೋಕೆ ಬಿಟ್ಟಿಲ್ಲ ಅಂತಂದರೆ ಲೈಫಲ್ಲಿ ಸೆಟಲ್ ಆಗೋಕ್ಕಾಗಲ್ಲ.
ಹೌದು.
This is a matter.
ಆಗಲ್ಲ.
ಇದನ್ನು ಕ್ಲಿಯರ್ ಮಾಡಿಕೊಂಡು ಅವ್ನಿಗೆ ಹೇಳಿ, ಒಳ್ಳೆಯವನಾಗಿ ಇರ್ತೀನಿ ಇರ್ತೀನಿ ಅನ್ನೋನು ಇರ್ತಾನೆ, ಅದು ಡಿಸ್ಟರ್ಬ್ ಮಾಡ್ದಿರ.
ಹೌದು ಹೌದು. ಹ್ಮ್. ಹೌದು.
ಇಲ್ಲ ನನಗೆ ಬೇಕು, ಸಮ್ಟೈಮ್ಸ್ ಒಂದು 3 ತಿಂಗಳು 4 ತಿಂಗಳಾದ್ಮೇಲೆ ಸೈಲೆಂಟಾಗಿದ್ದು ಮತ್ತೆ ಅದೇ ಖ್ಯಾತೆ ತೆಗೆದ್ರೆ Is not A, ನಿಜ ಹೇಳ್ತೀನಿ, ಅವ್ನ ಗಂಡು ಜಾತಿಗೆ ಅವಮಾನ.
ಹ್ಮ್. ಎಲಿಜಿಬಲ್ ಗೈ. ಹೌದು ಸರ್, ಹೌದು, ನಿಜ. ಹೌದು
ಇದನ್ನು ಹೇಳಿ, ಯಾಕಂದರೆ ನೀವು ಟೈಮ್ಗೋಸ್ಕರ ವೆಯ್ಟ್ ಮಾಡೋದು ಅದು ಫುಲಿಶ್ನೆಸ್ ಆಗುತ್ತೆ. ಯಾಕಂದರೆ ಈಗ ಎಕ್ಸಾಮ್ ಟೈಮ್ಸು, ಯಾಕಂದರೆ ನಮಗೂ ಈಗ ಆಗ್ತಿರೋದ್ರಿಂದ ವೈಟ್ ಮಾಡೋಕೆ ಹೋಗ್ಬೇಡಿ ನಿಮ್ಮ.
ಹೌದು ಹೌದು. ಹೌದು ಸರ್. ಹೌದು
ಯಾಕಂದರೆ ಮೈಂಡ್ ಅನ್ನೋದು ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುತ್ತೆ, ಯಾವಾಗ ಏನಾಗುತ್ತೋ ಗೊತ್ತಾಗಲ್ಲ.
ಹೌದು ಹೌದು
ಎಕ್ಸಾಮಲ್ಲಿ ಕಮ್ಮಿ ಮಾರ್ಕ್ಸ್ ಬಂದರೆ ಓದಿದ್ರು ಕಡಿಮೆನೇ.
ಹೌದು.
ಯಾಕಂದರೆ ನಾನು ಓದಿದಾಗ ಇಷ್ಟು ನಾನು ಕಷ್ಟಪಟ್ಟಿದ್ದೇ ಇಲ್ಲ, ಅಷ್ಟು ಕಷ್ಟಪಟ್ಟು.
ಹ, ಹೌದು ಸರ್.